ಅಂದ್ರೆ ಈ ತುಗ್ಲಕ್ಕನ ಸರ್ಕಾರ ಬಂದ ಮೇಲೆ ಇಲ್ಲಿ ತನಕ ಜನವರಿಲಿಂದ ಹಿಡ್ಕೊಂಡು ಅಕ್ಟೋಬರ್ ತಿಂಗಳ ತನಕ ನಲವತ್ತೊಂಬತ್ತು ಕೇಸ್ಗಳಾಗ್ಯಾವ. ಆದ್ರೆ ಆ ಬುದ್ಧ ಬುದ್ಧಿಜೀವಿ ಅಂತ ಅನ್ಸ್ಕೊಂಡ ಪುಣ್ಯಾತ್ಮ ಬುದ್ಧಿ ಅದ ಇಲ್ಲೋ ಅಂತ ನಮಗೂ ಅರ್ಥ ಆಗಿಲ್ಲ. ಆದ್ರೆ ಕಾನೂನು ವ್ಯವಸ್ಥೆ ಬಂದಾಗ ಬೇರೆ ಮುಸ್ಲಿಮರಿಗೆ ಏನಾರು ಆಗಿದ್ರೆ ಇಷ್ಟೊತ್ತಿಗೆ ಪೂರಾ ಕರ್ನಾಟಕ ಬೆಂಕಿ ಹಚ್ತಿದ್ರು. ಆದ್ರೆ ಇಂಥ ಸಣ್ಣ ಸಣ್ಣ ಸಮಾಜಕ್ಕಾದಾಗ ಕಣ್ಣು ಮುಚ್ಕೊಂಡು ಕುಂತಾರ, ಈ ಬುದ್ಧಿಜೀವಿಗಳು ಮಾತಾಡ್ಲಾರ್ದಂತ ಕುಂತಾರ. ಅಕಸ್ಮಾತಾಗಿ ನೀವು ಈಗೇನೋ ಗೆದ್ದೇನು ಮೆರಿಲಿಗತ್ತಿರಲ್ಲ, ಅದು ಭಾಳ ದಿನ ಇರಂಗಿಲ್ಲ ಅಂತ ಸಂದೇಶ ಕೊಡ್ಲಿಕ್ಕೆ ನಿಂತಿರಿ. ಈಗೇನೋ ಗೆದ್ದಿರಿ ಅಂತ ನೀವು ಬೀಗ್ಲಿಗತ್ತೀರಿ, ಅದು ಭಾಳ ದಿನ ಉಳಂಗಿಲ್ಲ. ಭಾಳ ಹತ್ತಿರದ ಸಮಯದ ಮುಂದೊಂದು ದಿನ ಏನು ಮಹಾರಾಷ್ಟ್ರದಾಗ ಆಗ್ಯದಲ್ಲ, ಅದಕ್ಕಿಂತ ಹತ್ತತ್ತು ಸ್ಥಿತಿ ನಿಮ್ಮ ಮಕ್ಕಳೇ ಬರ್ತದೆ ನಿಮಗ ಅಂತ ನೆನಪು ಮಾಡಿ. ಆದ್ರೆ ನಮಗ್ ದೊಡ್ಡ ಸಮಸ್ಯೆ ನೀವು ಸ್ವಾಮೀಜಿ ನೀವು ಸರಿಯಲ್ಲ ತಪ್ಪಲ್ಲ ಆಮೇಲೆ ಇರ್ಲಿ ಸರ್, ತ್ರಾಸ ಆಗ್ಯದ ನಮಗ, ತ್ರಾಸಲಿಂತ ಮಾತಾಡ್ಲಿಕತ್ತೀವಿ. ಯಾರು ಏನು ಅಂಜೋ ಅವಶ್ಯಕತೆ ಇಲ್ಲ, ಯಾರ ಅಪ್ಪನ ಸತ್ತು ತಿಂದಿಲ್ಲ. ಮತ್ ಇಲ್ಲಿ ತನಕನು ಯಾವ ಪಕ್ಷದಿಂದಲೂ ಹತ್ತು ರೂಪಾಯಿ ಮುಟ್ಟಿಲ್ಲ ನಾವು, ಯಾರ ಅಪ್ಪಗೂ ಹಂಜಂಗಿಲ್ಲ. ಯಾಕಂದ್ರ ಯಾರ ಹತ್ರನೂ ಸ್ವಾಭಿಮಾನವಾಗಿ ಬೆಳೆದಂತವ್ರು ಇದೀವಿ ನಾವು. ನಾವು ಯಾರೇ ಪಕ್ಷಕ್ಕೆ ಬಯಕತ್ತಿಲ್ಲ, ನಮ್ಮಲ್ಲಿ ಇದ್ದವ್ರು ಏನ್ ನೆಟ್ಟಗದಾರ ಅಂತ ನಾ ಹೇಳಂಗಿಲ್ಲ, ನಮ್ಮಲ್ಲೂ ಕಳ್ಳರದಾರ. ಯಾಕಂದ್ರ ಬೇರೆಯವ್ರಿಗಾದ್ರೂ ಕೂಡ ಬಾಯಿ ಮುಚ್ಕೊಂಡು ಏನ್ ಕೂತಾರಲ್ಲ, ಈ ಮಕ್ಕಳು ಹಿಜಡಾರ ಅಂತ ಭಾವಿಸ್ತೀನಿ. ಯಾಕಂದ್ರ ಒಂದು ತಾಯಿ ಅನ್ಯಾಯ ಆಗ್ಯದಂದ್ರೆ ಈ ಮಕ್ಕಳು ಸುಮ್ಮನೆ ಇರ್ತಾರಂದ್ರೆ ಏನ್ ಬಳಿ ಕೊಟ್ಟು ಕೊಟ್ಟು ಕುಂತೀರಿ ಅಂದ್ರೆ ಮಕ್ಕಳ ಅಂತ ಕೇಳಲಿಕ್ಕೆ ಬಯಸ್ತೀನಿ. ಯಾರಿಗೇ ಅನ್ಯಾಯ ಆಗಿರ್ಲಿ, ಬರೀ ಹಿಂದೂ ಸಮಾಜದ ಹೆಣ್ಮಕ್ಳಿಗೆ ಅನ್ಯಾಯ ಆದ್ರೆ ಮಾತ್ರ ಬೇರೆಯವ್ರು ಗಟ್ಟಿಯಾಗಿ ನಿಲ್ತಾರ. ಒಂದು ತಲೆಗೆ ಇಟ್ಕೋರಿ, ಸೇವಾಲಾಲ್ ಮಹಾರಾಜರು ಬರೇ ದನ ಕಾಯ್ದಾರ ಅಂತ ತಿಳ್ಕೊಬ್ಯಾಡ್ರಿ. ಸಮಯ ಬಂದಾಗ ತಲ್ವಾರು ಹಿಡ್ದಾರ. ನಾವು ಬರೀ ಬಡಿಗೆ ಕೆಲಸ ಮಾಡಂಗಿಲ್ಲ, ಟೈಮ್ ಬಂದ್ರೆ ತಲವಾರು ಹಿಡಿಲಿಕ್ಕೂ ರೆಡಿಯಾಗಿರ್ತೀವಿ. ಇದು ತಲೆಗೆ ನನಗೆ ಗರ್ವ ಏನದ ಅಂದ್ರೆ, ನಾನು ತಾಂಡಾದಾಗ ಬೆಳೆದೀನಿ, ನಾನು ತಾಂಡಾದವ್ರ ಜೊತೆಗೆ ಹುಟ್ಟಿದವಿದ್ದೀನಿ. ಯಾಕಂದ್ರೆ ನಾ ಸವಿತಾ ಸಮಾಜದವ್ ಇರ್ಬೋದು, ಆದ್ರೆ ನನ್ನ ಮಠ ಕಟ್ಟಲಿಕ್ಕೆ, ನನ್ನ ಗೋಶಾಲೆ ನಡಿಲಿಕ್ಕೆ banjara ಸಮಾಜ ನನ್ನ ಜೊತೆಗದ. ಅದಕ್ಕ banjara ಸಮಾಜ ಅಂದ್ರೆ ನನ್ನ ಮಾತೃ ಸಮಾಜ ಅಂತ ತಿಳ್ಕೊಂಡವನು. ದಯಮಾಡಿ ತಮ್ಮೆಲ್ಲ ನಾಯಕರಲ್ಲಿ ಮನವಿ ಮಾಡ್ತೇನೆ, ಸೇವಾಲಾಲ್ ಮಹಾರಾಜರ ಅನುಯಾಯಿಗಳು ಏನಾದರೂ ಆಗಿದ್ರ, ನೀವು ಪಕ್ಕಾ ಸನಾತನ ಧರ್ಮದವರೇ ಆಗಿದ್ರ, banjara ಸಮಾಜದವರೇ ಆಗಿದ್ರ, ಯಾವುದೇ ಪಕ್ಷ ಆಗಿರಲಿ ಅವ್ರು, ಯಾವನೇ ಅನ್ಯಾಯ ಮಾಡ್ತಿರ್ಲಿ ಅವ್ರು, ಅಂಥವನಿಗೆ ಸಿಡ್ದು ಯಾವ್ದು ನಿಂದ್ರಂತ ಕೆಲಸ ಮಾಡ್ಲಿಲ್ಲ ಅಂದ್ರೆ ನಿಮ್ಮಂತ ನಾಯಕರು ಯಾರಿಲ್ಲ ಅಂತ ನಾ ಭಾವಿಸ್ತೇನೆ. ಯಾಕಂದ್ರ ಬರೀ ನಾವು ಹೋರಾಟ ಮಾಡಿದ್ರೆ ನಮಗ್ ಫಲ ಸಿಗ್ತದ ಅಂತಲ್ಲ, ಅಕಸ್ಮಾತ್ ಆಗಿ ಹೋರಾಟಕ್ಕೆ ಏನಾರ ಮಣಿಲಿಲ್ಲ ಅಂದ್ರೆ ಮನೆ ಹೊಕ್ಕು ಹೊಡೆಯೋ ಕೆಲಸ ಮಾಡ್ತೀವಿ, ಇದು ತಲೆಯಾಗಿರ್ಲಿ ನಮ್ಗೆ.